ನಮಸ್ಕಾರ ಸ್ನೇಹಿತರೆ, ನಮ್ಮ MythologyMeetsMe ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಓಂಕಾರೇಶ್ವರ ದೇವಾಲಯವು ಮಧ್ಯಪ್ರದೇಶದ ನರ್ಮದಾ ನದಿಯ ದಡದಲ್ಲಿರುವ ಪ್ರಸಿದ್ಧ ಜ್ಯೋತಿರ್ಲಿಂಗ ಕ್ಷೇತ್ರವಾಗಿದೆ. ಪರಮಶಿವನು ಓಂಕಾರ ಓಂನಾದದ ರೂಪದಲ್ಲಿ ಸ್ವಯಂಭುವಾಗಿ ನೆಲೆಸಿದ್ದಾನೆ ಎಂದು ನಂಬಲಾಗಿದೆ. ಇದು ಆದಿಶಂಕರಾಚಾರ್ಯರು ರಚಿಸಿದ ಶ್ಲೋಕದಿಂದ ಪ್ರಸಿದ್ಧವಾಗಿದೆ ಮತ್ತು ರಾತ್ರಿಯಲ್ಲಿ ಶಿವ ಮತ್ತು ಪಾರ್ವತಿಯರು ಪಗಡೆ ಆಡುತ್ತಾರೆ ಎಂಬ ಐತಿಹಾಸಿಕ ಮತ್ತು ಪೌರಾಣಿಕ ಕಥೆಯನ್ನು ಹೊಂದಿದೆ. ಓಂಕಾರೇಶ್ವರ ಜ್ಯೋತಿರ್ಲಿಂಗದ ಇತಿಹಾಸ ಮತ್ತು ಮಹತ್ವ. ಸ್ವಯಂಭೂ ಜ್ಯೋತಿರ್ಲಿಂಗ ಇದು ನಾಲ್ಕನೇ ಜ್ಯೋತಿರ್ಲಿಂಗ. ಶಿವನು ಸ್ವತಃ ಓಂಕಾರ ರೂಪದಲ್ಲಿ ಇಲ್ಲಿ ಪ್ರಕಟಗೊಂಡಿದ್ದಾನೆ. ಇದು ಶಿವನ ಪವಿತ್ರ ರೂಪಗಳಲ್ಲಿ ಒಂದಾಗಿದೆ. ಓಂಕಾರದ ಮೂಲ ಸೃಷ್ಟಿ ಸ್ಥಿತಿ ಲಯಗೆ ಕಾರಣ ಓಂಕಾರನಾದ. ಸೃಷ್ಟಿಕರ್ತ ಬ್ರಹ್ಮನ ಬಾಯಿಯಿಂದ ಮೊದಲು ಓಂಕಾರ ಉಚ್ಚರಿಸಲ್ಪಟ್ಟಿದೆ ಎಂದು ನಂಬಲಾಗಿದೆ. ವೇದಗಳು ಓಂಕಾರದಿಂದಲೇ ಪ್ರಾರಂಭವಾಗುತ್ತದೆ. ನದಿಗಳ ಸಂಗಮ. ಕಾವೇರಿ ಮತ್ತು ನರ್ಮದಾ ನದಿಗಳ ಪವಿತ್ರ ಸಂಗಮ ಸ್ಥಳದಲ್ಲಿ ಈ ಪವಿತ್ರ ದೇವಾಲಯವಿದೆ. ಇದು ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಆದಿಶಂಕರಾಚಾರ್ಯರ ಕೊಡುಗೆ. ಆದಿಶಂಕರಾಚಾರ್ಯರು ಈ ಕ್ಷೇತ್ರವನ್ನು ಓಂಕಾರಮೀಶಂ ಶಿವಮೇಕಮೀಡೆ ಎಂದು ಸ್ತುತಿಸಿದ್ದಾರೆ. ಶಿವ ಮತ್ತು ಪಾರ್ವತಿಯರ ಪಗಡೆ ಆಟ. ರಾತ್ರಿ ಪೂಜೆ ಮುಗಿದ ನಂತರ ಅರ್ಚಕರು ವಿಶೇಷ ಸಿದ್ಧತೆ ಮಾಡಿ ಹೋಗುತ್ತಾರೆ. ಶಿವ ಮತ್ತು ಪಾರ್ವತಿಯರು ರಾತ್ರಿ ಪಗಡೆ ಆಡುತ್ತಾರೆ ಎಂಬ ಶತಮಾನಗಳಿಂದ ನಂಬಿಕೆ ಇಲ್ಲಿನ ವಿಶೇಷತೆಯಾಗಿದೆ. ಪಾಪಗಳ ನಿವಾರಣೆ. ಈ ಜ್ಯೋತಿರ್ಲಿಂಗದ ದರ್ಶನವು ಸಕಲ ಪಾಪಗಳನ್ನು ನಾಶಪಡಿಸುತ್ತದೆ ಎಂದು ಹೇಳಲಾಗಿದೆ. ಸ್ಥಳ ಮಧ್ಯಪ್ರದೇಶದ ಖಾಂಡ್ವಾ ಎಂಬ ಜಿಲ್ಲೆಯಲ್ಲಿದೆ. ಇಂದೋರದಿಂದ ಸುಮಾರು 77 ಕಿಲೋಮೀಟರ್ ದೂರದಲ್ಲಿದೆ. ಮಾಂಧಾತ ಅಥವಾ ಶಿವಪುರಿ ಎಂದು ಸಹ ಕರೆಯುತ್ತಾರೆ. ಓಂಕಾರೇಶ್ವರ ಜ್ಯೋತಿರ್ಲಿಂಗವು ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲೆಯ ನರ್ಮದಾ ನದಿಯ ದಡದಲ್ಲಿ ಮಾಂಧಾತ ದ್ವೀಪದಲ್ಲಿದ್ದು 12 ಜ್ಯೋತಿರ್ಲಿಂಗಗಳಲ್ಲಿ ನಾಲ್ಕನೆಯದಾಗಿದೆ. ಇದು ಓಂಕಾರದ ಆಕಾರದಲ್ಲಿರುವ ನೈಸರ್ಗಿಕ ದ್ವೀಪವಾಗಿದೆ. ಇಲ್ಲಿನ ಸ್ವಯಂಭೂ ಲಿಂಗವು ಶಿವ ಮತ್ತು ಪಾರ್ವತಿಯರ ಆರಾಧನೆಯ ಸ್ಥಳವಾಗಿದೆ. ಓಂಕಾರೇಶ್ವರ ಮತ್ತು ಮಮಲೇಶ್ವರ ದೇವಾಲಯಗಳು ಪ್ರಮುಖ ತೀರ್ಥಯಾತ್ರಾ ಕೇಂದ್ರಗಳಾಗಿವೆ. ಓಂಕಾರೇಶ್ವರ ಜ್ಯೋತಿರ್ಲಿಂಗದ ಪ್ರಮುಖ ವಿವರಗಳು. ಸ್ಥಳ ಮಧ್ಯಪ್ರದೇಶದ ಇಂದೋರದಿಂದ ಸುಮಾರು 77 ಕಿಲೋಮೀಟರ್ ದೂರದಲ್ಲಿದೆ. ವಿಶಿಷ್ಟತೆ: ಓಂಕಾರ ಪರ್ವತ ಮಾಂಧಾತ ದ್ವೀಪದ ಆಕಾರದಲ್ಲಿ ಪವಿತ್ರ ಓಂಕಾರ ಚಿಹ್ನೆಯಂತಿದೆ. ಜ್ಯೋತಿರ್ಲಿಂಗಗಳಲ್ಲಿ ನಾಲ್ಕನೆಯದಾಗಿರುವ ಇಲ್ಲಿ ಓಂಕಾರೇಶ್ವರ ಮತ್ತು ಮಮಲೇಶ್ವರ, ಅಮಲೇಶ್ವರ ಎಂಬ ಎರಡು ಮುಖ್ಯ ಲಿಂಗಗಳನ್ನು ಪೂಜಿಸಲಾಗುತ್ತದೆ. ಇವೆರಡನ್ನು ದರ್ಶನ ಮಾಡುವುದು ಇಲ್ಲಿನ ಸಂಪ್ರದಾಯ. ದೇವಾಲಯದ ನದಿ ನರ್ಮದಾ ನದಿಯ ದಡದಲ್ಲಿದೆ. ಇದು ದ್ವೀಪದ ಸುತ್ತಲೂ ಹರಿಯುತ್ತದೆ. ಪೌರಾಣಿಕ ಹಿನ್ನೆಲೆ: ಭಗವಾನ್ ಶಿವನು ಪ್ರತಿದಿನ ಮೂರು ಲೋಕಗಳನ್ನು ಸಂಚರಿಸಿ ಇಲ್ಲಿ ಬಂದು ವಿಶ್ರಾಂತಿ ಪಡೆಯುತ್ತಾನೆ ಎಂಬ ನಂಬಿಕೆ ಈಗಲೂ ಇದೆ. ಆದ್ದರಿಂದ ಇಲ್ಲಿ ಶಯನ ಶಿವ ಆರತಿ ವಿಶೇಷವಾಗಿದೆ. ಇತಿಹಾಸ: ಈ ದೇವಾಲಯವು 11ನೇ ಶತಮಾನದಲ್ಲಿ ಮಾಲ್ವದ ಪರಾಮರ ರಾಜರು ನಿರ್ಮಿಸಿದರು. ದರ್ಶನದ ಸಮಯ ಬೆಳಿಗ್ಗೆ 5:30ರಿಂದ ರಾತ್ರಿ 8:30ರವರೆಗೆ ದರ್ಶನ ಲಭ್ಯವಿರುತ್ತದೆ. ಓಂಕಾರೇಶ್ವರ ದೇವಾಲಯವು ಪ್ರಶಾಂತ ವಾತಾವರಣದಲ್ಲಿ ನರ್ಮದಾ ನದಿಯ ಭವ್ಯತೆ ಮತ್ತು ಆಧ್ಯಾತ್ಮಿಕ ಶಕ್ತಿಯಿಂದ ಭಕ್ತರನ್ನು ಆಕರ್ಷಿಸುತ್ತದೆ.